ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ವೀಣಾ ಹೂಗಾರ್. ಇವತ್ತು geography M C Q question ಅನ್ನ ಡಿಸ್ಕಸ್ ಮಾಡಕ್ ಹೊಂಟೀನಿ. ಹೌದಾ, ಬನ್ನಿ ನೋಡೋಣ. Which is the largest desert in India? ಭಾರತದಲ್ಲಿ ಅತಿ ದೊಡ್ಡ ಮರುಭೂಮಿ ಯಾವುದು ಅಂತ ಕೇಳಾರ. ಒಂದನೇದು ಥಾರ್ ಮರುಭೂಮಿ, ಎರಡನೇದು ರನ್ ಆಫ್ ಕಚ್, ಮೂರನೇದು ಡಕ್ಕನ್, ನಾಲ್ಕನೇದು ಲಡಾಖ್. ಪ್ರಪಂಚದ ದೊಡ್ಡ ಮರುಭೂಮಿ ಯಾವುದು ಅಂತ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ರಿ ಸ್ನೇಹಿತರೆ. ನಾನು ಭಾರತದ ಹೇಳತ್ತೀನಿ. ಭಾರತದ ಅತಿ ದೊಡ್ಡದಾದಂತಹ ಮರುಭೂಮಿ ಯಾವ್ದಂದ್ರ ಥಾರ್ ಮರುಭೂಮಿ, ಥಾರ್ ಡೆಸರ್ಟ್. ಎಲ್ಲಿ ಬರ್ತದ ನೋಡು ಬರ್ರಿ. ಹೌದಾ, ಅದು ಇಂಡಿಯಾ ಮ್ಯಾಪ್. ಇಂಡಿಯಾ ಮ್ಯಾಪ್ದಾಗ ಇದು ರಾಜಸ್ಥಾನ್ ಸ್ಟೇಟ್. ಹೌದಾ, ರಾಜಸ್ಥಾನ್ ಒಳಗ ಜೈಸಲ್ಮೇರ್, ಜೋಧ್ಪುರ್ ಡಿಸ್ಟ್ರಿಕ್ಟ್ ಒಳಗ ಹೆಚ್ಚಿನ ಪ್ರಮಾಣದಾಗ ಏನ್ ಬರ್ತದ, ಮರುಭೂಮಿ ಬರೋದ್ರಿಂದ ಥಾರ್ ಡೆಸರ್ಟ್ ಅತ್ಯಂತ ಭಾರತದ ಅತ್ಯಂತ ದೊಡ್ಡ ಮರುಭೂಮಿ ಅಂತ ಕರಿತೀವಿ. ಎರಡನೇದ್ ನೋಡಿದ್ರ which river is called the sorrow of Bihar? ಅಂದ್ರೆ ಯಾವ ನದಿಯನ್ನು ಬಿಹಾರದ ದುಃಖದ ನದಿ ಅಂತ ಕರೀತಾರ ಅಂತ ಕೇಳ್ಯಾರ. ಒಂದನೇದು ಗಂಗಾ, ಎರಡನೇದು ಕೋಶಿ, ಮೂರು ಯಮುನಾ, ನಾಲ್ಕು ಗಂಡಕ್. ಯಾವ್ದಾಗ್ತದಪ್ಪ ಅಂತಂದ್ರ Kosi. Kosi river is sorrow of Bihar. ಅಂದ್ರ ಬಿಹಾರದ ದುಃಖದ ನದಿ ಯಾವುದು? ಕೋಶಿ ನದಿಯನ್ನು ಕರಿತೀವಿ. ಎಲ್ಲಿ ಬರ್ತದ ಮ್ಯಾಪ್ನಾಗ ನೋಡೋಣ ಬರ್ರಿ. ಹೌದಾ, ಇದು ಇಂಡಿಯಾ ಮ್ಯಾಪ. ಇಂಡಿಯಾದಾಗ ಬಿಹಾರ್ ಬರ್ತದ. ಬಿಹಾರ್ ಒಳಗ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಕೋಶಿ ಬೇಸನ್ ಬರ್ತದ. ಕೋಸಿ ಇಲ್ಲಿ ಗಂಗಾನು ಹರಿದದ, ಗಂಡಕ್ನು ಹರಿದದ, ಹೌದಾ, ಸೋನು ಹರಿದದ. ಬಟ್ ಕೋಶಿ ಹೆಚ್ಚಿನ ಪ್ರಮಾಣ ಹರ ಹರಿದಿರೋದ್ರಿಂದ ಅಲ್ಲಿನ ಬೆಳೆ ಹಾನಿ, ಆಮೇಲೆ ಜನಹಾನಿ ಅವಾಗ ಅವಾಗ ಪ್ರಹ ಪ್ರವಾಹ ಬಂದ್ ಮಾಡೋದ್ರಿಂದ ಅದಕ್ಕೆ ಏನಂತ ಕರಿತೀವಿ? ಬಿಹಾರದ ದುಃಖದ ನದಿ ಅಂತ ಕರಿತೀವಿ. Which mountain range separate North India from South India? ಅಂದ್ರೆ ಯಾವ ಪರ್ವತ ಶ್ರೇಣಿಯು ಭಾರತದ ಉತ್ತರ ಮತ್ತು ದಕ್ಷಿಣ ಭಾಗವನ್ನ ಬೇರ್ಪಡಿಸ್ತದ ಅಂತ ಕೇಳ್ಯಾರ. ಹೌದಾ, ಯಾವ್ದು ನೋಡೋಣ? ವಿಂಧ್ಯ ಪರ್ವತ ಶ್ರೇಣಿ, ಅರಾವಳಿ, ಆಮೇಲೆ ಸತ್ಪುರ, ಪಶ್ಚಿಮ ಘಟ್ಟಗಳು. ಯಾವ್ದು ಸಪರೇಟ್ ಮಾಡ್ತದಪ್ಪ ಅಂತಂದ್ರ ವಿಂಧ್ಯ ಪರ್ವತ ಶ್ರೇಣಿಗಳು. ಆನ್ಸರ್ ಸರಿಯಾದಂತಹ ಉತ್ತರ. ಇದನ್ನ ಮ್ಯಾಪ್ನಾಗ ನೋಡೋಣ ಬರ್ರಿ. ಇಂಡಿಯಾದಾಗ ಎಲ್ಲಿ ಬರ್ತಾವಪ್ಪ ಅಂದ್ರೆ ವಿಂಧ್ಯ ಪರ್ವತ ಶ್ರೇಣಿಗಳು ಇಲ್ಲಿ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದ ಮಧ್ಯೆ ಬರುವುದರಿಂದ ಇವು ಇದನ್ನ ಭಾರತವನ್ನ ಎರಡು ಭಾಗಗಳನ್ನಾಗೆ ಸಪರೇಟ್ ಮಾಡುವಂತಹ ಪರ್ವತ ಯಾವುದು, ಶ್ರೇಣಿ ಯಾವುದು ಅಂತ ಕೇಳಿದ್ರೆ ನಾವ್ ಏನಂತ ಹೇಳ್ಬೇಕು? ವಿಂಧ್ಯ ಪರ್ವತ ಶ್ರೇಣಿ ಅಂತ ಹೇಳ್ಬೇಕು, ವಿಂಧ್ಯ ರೇಂಜಸ್ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿದ್ವಿ ಅಂದ್ರೆ which is the largest fresh water lake in India? ಭಾರತದಲ್ಲಿ ಅತಿ ದೊಡ್ಡ ತಾಜಾ ಅಂದ್ರ ಸಿಹಿ ನೀರಿನ ಸರೋವರ. ಇಲ್ಲಿ ಟ್ರಾನ್ಸ್ಲೇಷನ್ ಆಗಿ ಏನಂತ ಆಗ್ಯದ, ಕೆರೆ ಅಂತ ಆಗ್ಯದ, ಬಟ್ ಸರೋವರ ಆಗ್ಬೇಕಿದು. ಸಿಹಿ ನೀರಿನ ಸಿಹಿ ನೀರಿನ ಸರೋವರ, ಸಿಹಿ ನೀರಿನ ಸರೋವರ ಯಾವ್ದಂತ ಕೇಳಾರ? ಉಲಾರ್ ಸರೋವರ, ಹೌದಾ, ಚಿಲ್ಕಾ ಸರೋವರ, ಸಾಂಬಾರ್ ಸರೋವರ, ಆಮೇಲೆ ಲೋಕ್ಟಾಕ್ ಸರೋವರ. ಹೌದಾ, ಯಾವ್ದು ಬರ್ತದಂದ್ರ ಭಾರತದ್ದು ಅಂದ್ರ ಯಾವ್ದು? ಉಲಾರ್ ಲೇಕ್. ಹೌದಾ, ಉಲಾರ್ ಯಾವ ಸ್ಟೇಟ್ನ್ಯಾಗ ಬರ್ತದ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ.
ನೋಡು ಬರ್ರಿ ಇಲ್ಲಿ ಮ್ಯಾಪ್ ನೋಡುನು. ಹೌದಾ? ಇಂಡಿಯಾದ ಇಂಡಿಯಾದಾಗ ಜಮ್ಮು ಕಾಶ್ಮೀರ್ ಬರ್ತದ. ಜಮ್ಮು ಕಾಶ್ಮೀರ್ನಾಗ ಉಲ್ಲಾರ್ ಲೇಕ್ ಅಂದ್ರ ಭಾರತದ ಅತ್ಯಂತ ದೊಡ್ಡ ಸಿಹಿ ನೀರಿನ ಸರೋವರ ಎಲ್ಲಿ ಬರ್ತದ? ಜಮ್ಮು ಕಾಶ್ಮೀರ್ನಾಗ ಬರ್ತದ. ಯಾವ ಲೇಕ್ ಅಂತ ಕ್ವಶನ್ ಕೇಳಿದ್ರಂದ್ರ Wular lake. Which state is the largest producer of coffee in India? ಹೌದಾ? ಭಾರತದಲ್ಲಿ ಕಾಫಿ ಉತ್ಪಾದನೆಯಲ್ಲಿ ಅತಿ ದೊಡ್ಡ ರಾಜ್ಯ ಯಾವುದು ಅಂತ ಕೇಳಾರ. ಕಾಫಿ ಉತ್ಪಾದನೆಯನ್ನ ನಾವು ನೋಡ್ತೀವಿ ತಮಿಳ್ನಾಡಿನಾಗ ಸ್ವಲ್ಪ, ಆಮೇಲೆ ಕರ್ನಾಟಕದ ಸ್ವಲ್ಪ ಕೊಡಗು ಏರಿಯಾದಾಗ. ಆಮೇಲೆ ಆದ್ರ ಏನ್ ಕೇಳಾರ, ಅತಿ ಹೆಚ್ಚು ಉತ್ಪಾದನೆ ಎಲ್ ಮಾಡ್ತಾರ ಅಂತ ಕೇಳಾರ. ಎಲ್ಲಪ್ಪ ಅಂತಂದ್ರ ಕೇರಳದೊಳಗ. ಕೇರಳದೊಳಗ ಅತಿ ಹೆಚ್ಚು, ಭಾರತದಲ್ಲೇ ಅತಿ ಹೆಚ್ಚು ಕಾಫಿ ಉತ್ಪಾದನೆ ಮಾಡುವಂತಹ ಒಂದು ಡಿಸ್ಟಿಕ್ ಆಗ್ಯದ. ಹೌದಾ? ಕರ್ನಾಟಕ ಯಾವ ರಾಜ್ಯ ಅಂತ ಕೇಳಿದ್ರೆ ಕರ್ನಾಟಕ, ಯಾವ ಜಿಲ್ಲೆ ಅಂತ ಕೇಳಿದ್ರೆ ಯಾವ್ದು? ಕೊಡಗು ಜಿಲ್ಲೆ. ಹೌದಾ? ನಮ್ದು ಕರ್ನಾಟಕ ಇದು, ಹ ನಮ್ಮ ಹೆಮ್ಮೆಯ ಕರ್ನಾಟಕ. ಅಲ್ಲಿ ಏನ್ ಬರ್ತದ? ಕೊಡಗು. ಇದು ಜಿಲ್ಲೆ ಮ್ಯಾಪ್. ಹೌದಾ? ಇಲ್ಲೆಲ್ಲ ಏನ್ ಮಾಡ್ತಾರ? ಕಾಫಿ ಬೆಳಿತಾರ. Next question, which is the highest peak in South India? ದಕ್ಷಿಣ ಭಾರತದ ಅತ್ಯುನ್ನತ ಶಿಖರ ಯಾವುದು? ಅತ್ಯಂತ ದೊಡ್ಡ ಶಿಖರ ದಕ್ಷಿಣ ಭಾರತನ್ಯಾಗ ಯಾವ್ದಂತ ಕೇಳ್ತಾರ. ಉತ್ತರ ಭಾರತನ್ಯಾಗ ಸಾಕಷ್ಟು ಎತ್ತರವಾದಂತಹ ಶಿಖರಗಳನ್ನ ನಾವು ನೋಡ್ತೀವಿ, ಬಟ್ ದಕ್ಷಿಣ ಭಾರತದ ಅತ್ಯುನ್ನತ ಶಿಖರ ಶಿಖರ ಅಂತ ಕೇಳಾರ. ಬಹಳ ಸತಿ ಕ್ವಶನ್ ಆಗಿದ್ದು ಮೋಸ್ಟ್ ವಾಂಟೆಡ್ ಇನ್ ಎಕ್ಸಾಮ್. ಅದ್ರ ಸಲುವಾಗಿ ದೊಡ್ಡ ಬೆಟ್ಟ, ಆನೆಮುಡಿ, ಮುಳ್ಳೆ ಮುಳ್ಳಯ್ಯನಗಿರಿ, ಅಗಸ್ತ್ಯಕೂಟಂ ಅಂತ ಕೇಳ. ಹೌದಾ? ಯಾವ್ದಾಗ್ತದಂದ್ರ ಆನೆಮುಡಿ. ಯಾವ್ದಾಗ್ತದ? ಆನೆಮುಡಿ. ಎಲ್ಲಿ ಬರ್ತದ ಆನೆಮುಡಿ ನೋಡು ಬರ್ರಿ. ಹೌದಾ? ಈ ಪಶ್ಚಿಮ ಘಟ್ಟಗಳು ಬರ್ತಾವಲ್ಲ, ಮಹಾರಾಷ್ಟ್ರ, ಕರ್ನಾಟಕ, ಕೇರಳ ಒಳಗ ಪಶ್ಚಿಮ ಘಟ್ಟಗಳು ಬರ್ತಾವ. ಈ ಪಶ್ಚಿಮ ಘಟ್ಟದೊಳಗ ಈ ಆನೆಮುಡಿ ಶಿಖರ ಕಂಡು ಬರ್ತದ. ಹೌದಾ? ಭಾ ದಕ್ಷಿಣ ಭಾರತದ ಅತ್ಯಂತ ಎತ್ತರದ ಶಿಖರ ಅಂತ ಯಾವ್ದಂತ ಕನ್ಸಿಡರ್ ಮಾಡಿದ್ರ Anamudi. Which state is known as the rice bowl of India? ಅಂದ್ರೆ ಯಾವ ರಾಜ್ಯವನ್ನು ಭಾರತದ ಅಕ್ಕಿಯ ಬಟ್ಟಲು ಅಂತ ಕರೀತಾರೆ? ಇದು ಬಟ್ಟಲು ಎಂದು ಕರೆಯಲಾಗುತ್ತದೆ. ಒಂದು ಪಂಜಾಬ್, ಎರಡನೇದು ವೆಸ್ಟ್ ಬೆಂಗಾಲ್, ಮೂರನೇದು ಆಂಧ್ರ ಪ್ರದೇಶ್, ನಾಲ್ಕು ಛತ್ತೀಸ್ಗಢ. ಇದ್ರಾಗ ಆನ್ಸರ್ ಯಾವ್ದಾಗ್ತದಪ್ಪ ಅಂತಂದ್ರ ಆಂಧ್ರ ಪ್ರದೇಶ್. ಆಂಧ್ರ ಪ್ರದೇಶವನ್ನ ಏನಂತ ಕರಿತೀವಿ ಅಂದ್ರ ಭಾರತದ ಅಕ್ಕಿಯ ಬಟ್ಟಲು ಅಂತ ಕರಿತೀವಿ. ನೋಡ್ರಿ, ಆಂಧ್ರ ಪ್ರದೇಶ ಅಗ್ರಿಕಲ್ಚರ್ ಒಳಗ ಅಕ್ಕಿಯನ್ನ ಹೆಚ್ಚು ಬೆಳೆ ಬೆಳೆ ಮಾ ಬೆಳಿತಾರ. ಹೌದಾ? ಇಂಡಿಯಾದಾಗ ಇಲ್ಲಿ ಬರ್ತದ ನೋಡ್ರಿ ಆಂಧ್ರ, ಅಲ್ಲೆಲ್ಲ ರೈಸ್ ಜಾಸ್ತಿ ಬೆಳೆಯುವುದ್ರಿಂದ ಅದನ್ನ ಅಕ್ಕಿಯ ಬಟ್ಟಲು ಅಂತ ಕರೀತಾರೆ.
Which river is the longest tributary of the Ganga? ಅಂದ್ರೆ ಯಾವ ನದಿಯು ಗಂಗಾ ನದಿಯ ಅತಿ ಉದ್ದವಾದ ಉಪನದಿಯಾಗಿದೆ ಅಂತ ಕೇಳ್ತಾರ. ಒಂದನೇದು ಯಮುನಾ, ಎರಡನೇದು ಸೋನ್, ಮೂರು ಚಂಬಲ್, ನಾಲ್ಕು ಘಾಗ್ರಾ. ಹೌದಾ? ಇವು ನಾಲ್ಕು ಏನಪ್ಪಾ ಅಂದ್ರೆ ಗಂಗಾ ನದಿಯ ಉಪನದಿಗಳೇ. ಬಟ್ ಅತ್ಯಂತ ಉದ್ದವಾದದ್ದು ಯಾವ್ದು ಅಂತ ಕೇಳಾರ. ಯಾವ್ದಪ್ಪ ಅಂತಂದ್ರ ಯಮುನಾ ನದಿ ಗಂಗಾ ನದಿಯ ಅತ್ಯಂತ ಉದ್ದವಾದಂತಹ ಉಪನದಿ. ಇಲ್ಲಿ ನೋಡ್ರಿ, ಯಮುನಾ ರಿವರ್ ಅದ, ಗಂಗಾ ರಿವರ್ ಗಂಗೋತ್ರಿಯಿಂದ ಬರ್ತದ. ಹೌದಾ? ಮುಂದ್ ಬಂದು ಯಮುನಾ ರಿವರ್ ಅದನ್ನ ಸೇರಿ ಉಪನದಿಯಾಗಿ ಬರ್ತದ. ಹೌದಾ? Yamuna river is a largest tributary in Ganga river. In which state is the Gir National Park located? ಅಂದ್ರ ಗೀರ್ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ ಅಂತ ಕೇಳಾರ. ರಾಜಸ್ಥಾನ್, ಗುಜರಾತ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ. ಹೌದಾ? ಯಾವ್ದು answer? Gujarat. B is right answer. ಎಲ್ಲಿ ಬರ್ತದ ನೋಡೋಣ ಬರ್ರಿ. ನೋಡ್ರಿ, ಇಂಡಿಯಾ ಮ್ಯಾಪ್ ಅದ. ಇಂಡಿಯಾ ಮ್ಯಾಪ್ನೊಳಗ ಗುಜರಾತ್, ಗುಜರಾತ್ನಾಗೆ ಏನ್ ಬರ್ತದ? ಗೀರ್ ನ್ಯಾಷನಲ್ ಪಾರ್ಕ್ ಬರ್ತದ. ನ್ಯಾಷನಲ್ ಪಾರ್ಕ್ ಬಗ್ಗೆನು ಪ್ರತಿಯೊಂದು ಎಕ್ಸಾಮ್ ಒಳಗ ಒಂದು ಅಥವಾ ಎರಡು ಕ್ವಶನ್ ಇದ್ದೇ ಇರ್ತಾವು. ಹಾಗಾಗಿ ನ್ಯಾಷನಲ್ ಪಾರ್ಕ್ ಬಗ್ಗೆ ನೀವ್ ಏನ್ ಮಾಡ್ಬೇಕು, ಆ ಅಧ್ಯಯನ ಮಾಡ್ಲೇಬೇಕು. ಹೌದಾ? ಗೀರ್ ಅರಣ್ಯನ ಬಹಳ ಸತಿ ಕೇಳಾರ. ಎಲ್ಲಿ ಬರ್ತದ ಅಂದ್ರ ಗುಜರಾತ್ನ್ಯಾಗ ಬರ್ತದ. ಆ ನಾವು ನಮ್ಮ ಕ್ಯಾಂಪಸ್ ಬಗ್ಗೆ, ಅಕಾಡೆಮಿ ಬಗ್ಗೆ ಹೇಳ್ಬೇಕಂದ್ರ SOORYAA DEFENCE ACADEMYಯಲ್ಲಿ ನಾವೇನ್ ಮಾಡತ್ತೀವಿ, ಎಸ್ ಎಸ್ ಸಿ ಹೊಸ ಬ್ಯಾಚ್ಗಳು, ಆಮೇಲೆ ಅಗ್ನಿಪಥ್ ಈಗ ಕಾಲ್ಫರ್ ಮಾಡಾತಾರ. ಹೌದಾ? ಅಗ್ನಿಪಥ್ ಬ್ಯಾಚ್ಗಳು ನಡೆಯುವುದ್ರಿಂದ, ಆಮೇಲೆ ನಮ್ದು ಸ್ವಂತ ಗ್ರೌಂಡ್ ಅದ, ಮೈದಾನ ಇರೋದ್ರಿಂದ ನಾಲ್ಕುನೂರು ಮೀಟರ್ ಹಾವೇರಿ ಗ್ರೌಂಡ್ ಹೆಂಗ್ ಅದಲ್ಲ ಹಂಗೆ ಸೇಮ್ ಅದ. ಅದಕ್ಕ ನೀವೇನು ಆರೋಗ್ಯಕರವಾದ ಊಟ, ವಸತಿ ವ್ಯವಸ್ಥೆ, ಆಮೇಲೆ ಡಿಜಿಟಲ್ ಕ್ಲಾಸುಗಳು ಇರುವುದ್ರಿಂದ ಆದಷ್ಟು ನೀವು ಇದ್ರ ಉಪಯೋಗ ತಗೊಂಡು ಏನ್ ಮಾಡ್ರಿ, ಅಡ್ಮಿಷನ್ ತಗೋರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೌದಾ? ಇನ್ನು ಹಂಗೆ ಅನೇಕ ಅನೇಕ ಕ್ಲಾಸ್ಗಳನ್ನ ನಿಮಗೆ ಉಪಯುಕ್ತವಾಗುವಂತ ಕ್ಲಾಸ್ಗಳನ್ನ ನಾವು ನಿಮ್ಮ ಮುಂದೆ ತರ್ತೀವಿ. ಹಂಗೆ ನಮ್ಮ ಚಲನ್ ಚಾನಲ್ ಅನ್ನ ಏನ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ಕ್ವಶನ್ ನೋಡೋಣ ಬರ್ರಿ. Which plateau is rich in mineral like coal and iron? ಅಂದ್ರ ಕಲ್ಲಿದ್ದಲು ಮತ್ತು ಕಬ್ಬಿಣದಂತಹ ಖನಿಜಗಳನ್ನ ಹೆಚ್ಚು ಹೊಂದಿರುವ ಪ್ರದೇಶ. ಹೌದಾ? ಶ್ರೀಮಂತವಾದ ಪೀಠಭೂಮಿ ಯಾವ್ದು ಅಂತ ಕೇಳಾರ. ಹೌದಾ? ಒಂದನೇದ್ದು ಡೆಕ್ಕನ್ ಪ್ಲೇಟು, ನಾಲ್ಕು ಛೋಟಾ ನಾಗ್ಪುರ್ ಪ್ಲೇಟು, ಮೂರು ಮಾಳ್ವಾ ಪ್ಲೇಟು, ನಾಲ್ಕು ಮೇಘಾಲಯ ಪ್ಲೇಟು. ಅಂದ್ರ ದಕ್ಕನ್ ಪ್ರಸ್ಥಭೂಮಿ, ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ, ಮಾಳ್ವಾ ಪ್ರಸ್ಥಭೂಮಿ, ಮೇಘಾಲಯ ಪ್ರಸ್ಥಭೂಮಿ. ಯಾವ್ದಾಗ್ತದಪ್ಪ ಅಂತಂದ್ರ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯಲ್ಲಿ ಹೆಚ್ಚು ಈ ಕಲ್ಲಿದ್ದಲು ಕಬ್ಬಿಣದಂತಹ ಖನಿಜಗಳನ್ನ ಹೊಂದಿರುವುದ್ರಿಂದ ಇದೇ ಶ್ರೀಮಂತವಾದಂತಹ ಒಂದು ಪ್ರಸ್ಥಭೂಮಿ ಅಂತ ಹೇಳಿದ್ರೆ ತಪ್ಪಾಗ್ಲ. ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಎಲ್ಲದ್ ನೋಡ್ರಿ, ಇಲ್ಲ ನೋಡ್ರಿ, ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಇಲ್ಲಿ ಬರ್ತದಲ್ಲ, ಇಲ್ಲೇ ಹೆಚ್ಚು ಏನ್ ಮಾಡ ಕಬ್ಬಿಣ ಆಮೇಲೆ ಕಲ್ಲಿದ್ದಲನ್ನ ನಾವು ತೋ ನೋಡ್ತೀವಿ. ಕಾಂಡ್ಲಾ ಪಾಟ, ಆಮೇಲೆ ಕೃಷ್ಣಾ ರಿವರ್ ಬರ್ತದ, ಆಮೇಲೆ ಪಟ್ಕಾಯಿ ಬೂಮ್ ಹಿಲ್ಸ್, ಪಟ್ಕಾಯಿ ಬೂಮ್ ಹಿಲ್ಸ್ ಇಲ್ಲ ನೋಡ್ರಿ. ಮ್ಯಾಪ್ ರೀಡಿಂಗ್ ಜಾಗ್ರಫಿ ಒಳಗ ಬಹಳಷ್ಟು ಇಂಪಾರ್ಟೆಂಟ್. ಮ್ಯಾಪ್ನಿಂದನೇ ನಮಗ ಏಳೆಂಟು ಕ್ವಶನ್ ಪ್ರತಿಯೊಂದು ಎಕ್ಸಾಮ್ನಾಗ ನೋಡಿದ್ರು ಏಳೆಂಟು ಕ್ವಶನ್ ಅನ್ನ ಕವರ್ ಮಾಡುವಂತ ಇದು ಇರ್ತದ. ನೀವ್ ಏನ್ ಮಾಡ್ರಿ ಅಂದ್ರೆ ಎಲ್ಲಾ ಇಂಡಿಯನ್ ಮ್ಯಾಪ್ಗಳು, ಖನಿಜಗಳು, ನ್ಯಾಷನಲ್ ಪಾರ್ಕ್, ಆಮೇಲೆ ಏನು ಯುನೆಸ್ಕೋ ಪಟ್ಟಿಗೆ ಸೇರಿದಂತಹ ಸ್ಥಳಗಳು, ಆಮೇಲೆ ರಾಮ್ಸರ್ ಸೈಟ್ಸ್, ಅವತ್ರನ್ನೆಲ್ಲ ಒಂದ್ ಮ್ಯಾಪ್ ಮ್ಯಾಪ್ ತಗೊಂಡ್ರಿ ಅಂತಂದ್ರ ದಿನ ಸುಮ್ಮ ನಿಮ್ಗ ಬೋರ್ ಆದಾಗ ಅದು ಅದನ್ನ ತಿರುಗಿ ಹಾಕಿದ್ರಿ ಅಂದ್ರೆ ನಿಮ್ಗೆ ಐಡಿಯಾ ಬರ್ತದೆ. Which river flows through the Thar desert? ಅಂದ್ರ ಥಾರ್ ಮರುಭೂಮಿಯ ಮೂಲಕ ಹರಿಯುವಂತಹ ನದಿ ಯಾವ್ದು ಅಂತ ಕೇಳಾರ. ಒಂದನೇದ್ದು ಲೂನಿ, ಎರಡನೇದ್ದು ಮಾಹಿ, ಮೂರು ನರ್ಮದಾ, ನಾಲ್ಕು ಸಾಬರ್ಮತಿ. ಹೌದಾ? ನಾವು ಯಾವ ನದಿಯನ್ನ ಮರುಭೂಮಿಯಲ್ಲಿ ನೋಡ್ತೀವಿ ಥಾರ್ ಮರುಭೂಮಿಯಲ್ಲಿ ಅಂತಂದ್ರ ಲೂನಿ ನದಿ. ಥಾರ್ ಮರುಭೂಮಿಯೊಳಗ್ ನೋಡುವಂತಹ ನದಿ ಯಾವ್ದಂದ್ರ ಲೂನಿ ನದಿ. ಇದು ಉಪ್ಪು ಉಪ್ಪನ್ನು ಹೊಂದಿದೆ. ಹೌದಾ? ಉಪ್ಪನ್ನು ಹೊಂದಿದಂತಹ ಒಂದು ನದಿ. ಯಾಕಂದ್ರ ಅಲ್ಲಿ ಭೂ ಪ್ರದೇಶದ ಸಲುವಾಗಿ ಅದ್ರ ಸ್ಪೆಷಲ್ ಅದು ಲೂನಿ ನದಿ ಹರಿತದ ಎಲ್ಲಿ? ಥಾರ್ ಮರುಭೂಮಿ. ನೋಡುಂ ಬರ್ರಿ, ಇಲ್ಲ ಅದ್ ನೋಡ್ರಿ, ರಾಜಸ್ಥಾನದಾಗ ಥಾರ್ ಮರುಭೂಮಿ ಐತೆ ಅಂತ ಮೊದ್ಲೇ ನೋಡಿದ್ವಿ. ಅಲ್ಲೇ ಲೂನಿ ನದಿ ಹರಿತದ ನೋಡ್ರಿ, Luni river. Where is the Kaziranga National Park located? Kaziranga ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರ್ತದ ಕೇಳಾರ. ಒಂದನೇದು ಅಸ್ಸಾಂ, ಎರಡನೇದು ಪಶ್ಚಿಮ ಬಂಗಾಳ, ಮೂರು ಅರುಣಾಚಲ್ ಪ್ರದೇಶ್, ನಾಲ್ಕು ಮೇಘಾಲಯ. ಹೌದಾ? ಎಲ್ಲಿ ಕಂಡು ಬರ್ತದ? ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನೆಕ್ಸ್ಟ್ ನೋಡ್ರಿ, What is the southern most point of India? ಭಾರತದ ಅತಿ ದಕ್ಷಿಣದ ತುದಿ ಯಾವುದು? ಬಿಂದು ಅಂತ ಕೊಟ್ಟಾರ, ತುದಿ ಯಾವ್ದು ಅಂತ ಕೇಳಾರ. ಒಂದನೇದು ಕನ್ಯಾಕುಮಾರಿ, ಎರಡನೇದು ಇಂದಿರಾ ಪಾಯಿಂಟ್, ಮೂರು ಲಕ್ಷದ್ವೀಪ, ನಾಲ್ಕು ರಾಮೇಶ್ವರಂ. ನಾಲ್ಕು ಭಾರತದ ತುದಿಗಳದಾವು, ಯಾವ್ಯಾವ ಅದಾವು ನೋಡುನು. ಇದ್ರ ಆನ್ಸರ್ ಯಾವ್ದಪ್ಪ ಅಂತಂದ್ರ ಇಂದಿರಾ ಪಾಯಿಂಟ್. ಭಾರತದ ಉತ್ತರದ ತುತ್ತ ತುದಿ ಅಂತ ಕೇಳಾರ, ಇಂದಿರಾ ಪಾಯಿಂಟ್ ಆಗ್ತದ ನೋಡ್ರಿ. ಇಂಡಿಯಾ ಮ್ಯಾಪ್ ಅದ, ಇಂಡಿಯಾ ಮ್ಯಾಪ್ ಒಳಗ ಇದು ನಾರ್ತನ್ ಲಾಸ್ಟ್ ಪಾಯಿಂಟ್, ಇದು ಉತ್ತರದ ತುತ್ತ ತುದಿ. ಉತ್ತರದ ತುತ್ತ ತುದಿ ಇಲ್ಲ ನೋಡ್ರಿ, ಎಲ್ಲಿ ಬರ್ತದಂದ್ರ ಇಂದಿರಾ ಕೂಲ್, ಸಿಯಾಚಿನ್ ಅಥವಾ ಲಡಾಖ್ ಒಳಗ್ ಬರ್ತದ, ಸಿಯಾಚಿನ್ ಲಡಾಖ್ ಒಳಗ್ ಬರ್ತದ. ಪೂರ್ವದ ತುತ್ತ ತುದಿ ಅಂತ ಕೇಳಿದ್ರಂದ್ರ ಯಾವ್ದು? ಕಿಬಿತು ಬರ್ತದ. ಎಲ್ಲಿ ಬರ್ತದ? ಅರುಣಾಚಲ್ ಪ್ರದೇಶ ಒಳಗ್ ಬರ್ತದ. ಇನ್ನ ಪಶ್ಚಿಮದ ತುತ್ತ ತುದಿ ಅಂತಂದ್ರ ಗುಜರಾತ್ನ್ಯಾಗ ಬರ್ತದ, ಗೋಹಾರ್ ಮೋತಿ ಅಂತ ಬರ್ತದ. ಯಾವ್ದು? ಗೋಹಾರ್ ಮೋತಿ ಪಶ್ಚಿಮದ ತುತ್ತ ತುದಿ. ಇದು ಪೂರ್ವದ ತುತ್ತ ತುದಿ ಕಿಬುತಿ, ಎಲ್ಲಿ ಬರ್ತದಂದ್ರ ಅರುಣಾಚಲ್ ಪ್ರದೇಶ್.
ಹೌದಾ? ಇನ್ನು ದಕ್ಷಿಣದ ತುತ್ತ ತುದಿ ಎಲ್ಲಿ ಬರ್ತದಪ್ಪ ಅಂತಂದ್ರ ಗ್ರೇಟ್ ನಿಕೋಬಾರ್ ಒಳಗ್ ಬರ್ತದ. ಯಾವ್ದು? ಇಂದಿರಾ ಪಾಯಿಂಟ್. ಇಂದಿರಾ ಕೂಲ್ ಅಂದ್ರ ಮ್ಯಾಗ್ ಜಮ್ಮುದಾಗ ಕೂಲ್ ಇರ್ತದಲ್ಲ, ಕೂಲ್ ಅಂತ ನೆನ್ಪಿಟ್ಟು ಇಟ್ಕೋರಿ. ಇಂದಿರಾ ಪಾಯಿಂಟ್ ಅಂದ್ರ ಕೆಳಗ, ಅಂದ್ರ ದಕ್ಷಿಣದ ತುತ್ತ ತುದಿ ಯಾವ್ದು? ಇಂದಿರಾ ಪಾಯಿಂಟ್. ಉತ್ತರದ ತುತ್ತ ತುದಿ ಇಂದಿರಾ ಕೂಲ. ಪೂರ್ವದ ತುತ್ತ ತುದಿ ಕಿಬುತಿ, ಅರುಣಾಚಲ್ ಪ್ರದೇಶ ಒಳಗ ಬರ್ತದ. ಆಮೇಲೆ ಪಶ್ಚಿಮದ ತುತ್ತ ತುದಿ ಅಂದ್ರ ಎಲ್ಲಿ ಬರ್ತದ ಅಂದ್ರ ಗುಜರಾತ್ನಾಗ ಬರ್ತದ. ಯಾವ್ದು? ಗೋಹಾರ್ ಮೋತಿ. ಸರಿಯಾಗಿ ಅರ್ಥ ಆಗ್ಯದ ತಿಳ್ಕೊತೀನಿ. Which state has the longest coastal line in India? ಭಾರತದಲ್ಲಿ ಅತಿ ಉದ್ದದ ಕರಾವಳಿಯನ್ನು ಹೊಂದಿರುವ ರಾಜ್ಯ ಯಾವುದು ಅಂತ ಕೇಳ್ತಾರ. ಹೌದಾ? ಯಾವುದು ಅಂತಂದ್ರ ಒಂದನೇದು ಗುಜರಾತ್, ಎರಡು ತಮಿಳುನಾಡು, ಮೂರು ಆಂಧ್ರ ಪ್ರದೇಶ್, ನಾಲ್ಕು ಮಹಾರಾಷ್ಟ್ರ. ಮೊದಲು ಆಂಧ್ರ ಪ್ರದೇಶ ತೆಲಂಗಾಣ ಆಗೋಕ್ಕಿಂತ ಮೊದ್ಲೇ ಇದೇ ಹೆಚ್ಚು ಅತಿ ಉದ್ದಂತ ಉದ್ದದಾದಂತಹ ಕರಾವಳಿ ಪ್ರದೇಶ ಇತ್ತು. ಆದ್ರೆ ಇದು ಹೋದ ತೆಲಂಗಾಣದ ನಂತರದಲ್ಲಿ ಗುಜರಾತ್ ಅತಿ ಉದ್ದದ ಕರಾವಳಿ ಹೊಂದಿರುವ ರಾಜ್ಯ ಆಗಿದೆ. ಈಗ ಕೇಳಿದ್ರಂದ್ರ ಗುಜರಾತನ್ನೇ ನಾವು ಆನ್ಸರ್ ಹಾಕ್ಬೇಕು. ಇಲ್ಲಿ ನೋಡ್ರಿ, ಗುಜರಾತ್ನಾಗ ಕೋಸ್ಟಲ್ ಲೈನ್, ಇದಕ್ಕ ಏನಂತ ಕರಿತೀವಿ? ಕೋಸ್ಟಲ್ ಲೈನ್ ಅಂತ ಕರಿತೀವಿ. ಭಾರತದಲ್ಲಿ ಅತಿ ದೊಡ್ಡ ಡೆಲ್ಟಾ ಯಾವುದು? ಭಾರತದಲ್ಲಿ ಇರುವಂತಹ ಅತಿ ದೊಡ್ಡ ಡೆಲ್ಟಾ ಯಾವ್ದು ಅಂತ ಕೇಳ್ತಾರ. Mahanadi delta, Krishna Godavari delta. Delta ಅಂದ್ರ ಮೈದಾನ ಪ್ರದೇಶ, ನದಿ ಹರಿಯುವಂತಹ ಮೈದಾನ ಪ್ರದೇಶವನ್ನ ಡೆಲ್ಟಾ ಅಂತ ಕರಿತೀವಿ. ಸುಂದರ್ಬನ್ಸ್ ಡೆಲ್ಟಾ, ಆಮೇಲೆ ಕಾವೇರಿ ಡೆಲ್ಟಾ. ಯಾವುದು? Sundarbans delta. Option C Sundarbans delta. ಎಲ್ಲಿ ಬರ್ತದ ನೋಡುಂಬರ್ರಿ ಸುಂದರ್ಬನ್ಸ್. ನೋಡ್ರಿ, ಭಾರತ ಒಳಗ ಸುಂದರ್ಬನ್ಸ್ ಮೈದಾನ ಪ್ರದೇಶ ಡೆಲ್ಟಾ ಅಂತ ಕರಿತೀವಿ. ಇಲ್ಲಿ ಬರ್ತದ ನೋಡ್ರಿ, ಇಲ್ಲಿ ಡಾರ್ಕ್ ಇದು ಮಾಡಾರಲ್ಲ, ಇಲ್ಲಿ ಸುಂದರ್ಬನ್ಸ್ ಕರೀತಾರ. ಇದು ಗಂಗಾ ನದಿ ಆಮೇಲೆ ಬ್ರಹ್ಮಪುತ್ರ ನದಿಯಿಂದ ಬಂದಂತಹ ಮೆಕ್ಕಲು ಮಣ್ಣಿನ ಒಂದ್ ಸಂಗ್ರಹ ಆಗ್ಯದ. ಇಲ್ಲಿ ಸುಂದರಿ ಎನ್ನುವ ಮರಗಳು ಹೆಚ್ಚು ಬೆಳೆಯುವುದರಿಂದ ಇದಕ್ಕ ಸುಂದರ್ಬನ್ಸ್ ಅನ್ನೋ ಹೆಸರು ಬಂದಿದ್ದನ್ನ ನಾವು ನೋಡ್ತೀವಿ. ಅತಿ ದೊಡ್ಡದಾದಂತಹ ಒಂದು delta. Which is the largest lagoon in India? ಭಾರತದಲ್ಲಿ ಅತಿ ದೊಡ್ಡಂತ ಲಗೂನ್ ಯಾವುದು? ಲಗೂನ್ ಅಂದ್ರ ಈ ಸಮುದ್ರದಿಂದ ಬ ಬಂದಂತಹ ನೀರನ್ನ ಅದ್ರೊಳಗ್ ಸಂಗ್ರಹ ಮಾಡ್ಕೊಂಡು ತಗ್ಗಾದ ಪ್ರದೇಶವನ್ನೇ ಲಗೂನ್ ಅಂತ ಕರಿತೀವಿ. ಒಂದನೇದು ಪುಲಿಕಾಟ್ ಸರೋವರ. ಈ ಕರೆ ಅಂತ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಇದು. ಸರೋವರ, ಈ ಕೆರೆ ಇದ್ದಲ್ಲೆಲ್ಲ ಸರೋವರ ಅಂತ ತಿಳ್ಕೊರಿ.
ಹೌದಾ? ಪುಲಿಕಾಟ್ ಸರೋವರ, ವೆಂಬನಾಡ್ ಸರೋವರ, ಚಿಲ್ಕಾ ಸರೋವರ ಸರೋವರ ಲೋಕ್ತಾಕ್ ಸರೋವರ. ಯಾವ ಸರೋವರ ಆಗ್ತದಪ್ಪ ಅಂದ್ರ ಅತಿ ದೊಡ್ಡ ಲಗೂನ್ ಅಂತ ಕರಿತೀವಿ ಚಿಲ್ಕಾ ಸರೋವರ. ನೋಡೋಣ ಬರ್ರಿ ಅದನ್ನ ಮ್ಯಾಪ್ನಾಗ ಎಲ್ಲಿ ಬರ್ತದ ಚಿಲ್ಕಾ ಲೇಕ್? ಇಲ್ಲಿ ಬರ್ತದ ನೋಡ್ರಿ ಚಿಲ್ಕಾ ಲೇಕ್. ಹೌದಾ? ಚಿಲ್ಕಾ ಲೇಕ್ ಅತ್ಯಂತ ದೊಡ್ಡ ಸಮುದ್ರದ ದಂಡಿಗೆ ಇರ್ತದಲ್ಲ. ಈ ಸಮುದ್ರ ನೀರ್ ಬಂದೇ ಇಲ್ಲೇನು ತಗ್ ಅಂದ್ರ ಸಮುದ್ರ ನೀರ್ ಬಂದಾಗ ತಗ್ಗು ಉಂಟಾಗಿರ್ತದ. ಆಮೇಲೆ ಸಮುದ್ರ ನೀರ್ ಹೋಗೋಣ ಏನಾಗ್ತದ, ಹಂಗೆ ತಗ್ಗುಳಿತದ. ಬಂದಾಗ ಉಪ್ಪು ನೀರಿನ ಸರೋವರ ಇರ್ತದ. Which state is known as the land of five rivers? ಐದು ನದಿಗಳ ನಾಡು ಎಂದು ಯಾವ ರಾಜ್ಯವನ್ನ ಆಫ್ ಫೈವ್ ರಿವರ್ಸ್, ಐದು ನದಿಗಳ ನಾಡು ಅಂತ ಯಾವ ರಾಜ್ಯವನ್ನ ಕರೀತಾರ ಅಂತ ಕೇಳಾರ. ಯಾವ್ದು ಕರೀತಾರ ಅಂದ್ರ Punjab. Option B is right answer. Next ನೋಡೋಣ ಬರ್ರಿ. Which city is called the Manchester of India? ಯಾವ ನಗರವನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ ಅಂತ ಕೇಳ್ತಾರ. ಮುಂಬೈ, ಅಹಮದಾಬಾದ್, ಸೂರತ್, ಕೋಲ್ಕತ್ತಾ. ಯಾವ ನದಿಯನ್ನ ಕರೀತಾರ? ಅಹಮದಾಬಾದ್ ನ ನಗರವನ್ನ ಭಾರತದ ಮ್ಯಾಂಚೆಸ್ಟರ್ ಅಂತ ಕರೆಯೋದನ್ನ ನಾವು ನೋಡ್ತೀವಿ. ಎಲ್ಲಿ ಬರ್ತದ ಅಹಮದಾಬಾದ್ ಅಂದ್ರ ಗುಜರಾತ್ನ್ಯಾಗ ಬರ್ತದ. ಗುಜರಾತ್ನ್ಯಾಗ ಇಲ್ಲದ್ ನೋಡ್ರಿ.